ಸರ್ ಹೇಳಿ, ಇವತ್ತು ಕಮಿಷನರ್ ಕಚೇರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಯಾವುದು ವಿಷಯ ಕಂಪ್ಲೇಂಟ್?
ಸರ್, ಈ ಕಂಪ್ಲೇಂಟ್ ಏನು ವಿಚಾರ ಅಂದರೆ, ಶಿವಪ್ರಕಾಶ್ ಮರ್ಡರ್ ಆಗಿದೆಯಲ್ಲ, ಅದು ವಿಚಾರ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈ ಕಂಪ್ಲೇಂಟು ಬೈರತಿ ಬಸವರಾಜ್ ಮೇಲೆ ಆ್ಯಕ್ಷನ್ ತೊಗೊಂಡು ಮತ್ತು ಇಮಿಡಿಯೇಟಾಗಿ ಅರೆಸ್ಟ್ ಮಾಡಿ ಅಂತ ಕೊಟ್ಟಿದ್ದೀನಿ. ಯಾಕೆಂದರೆ ನೋಡಿ, ಶಿವಪ್ರಕಾಶ್ ಅವರು ಆಗಲೇ ಸುಮಾರು ಅಪೀಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಭಾರತಿ ನಗರ ಸ್ಟೇಷನ್ ಆಗಲಿ ಮತ್ತು ಕಮಿಷನರ್ಗೆ ಎಲ್ಲ ಕಂಪ್ಲೇಂಟ್ ಇದನ್ನ ಕೊಟ್ಟಿದ್ದಾರೆ, ಅಪೀಲ್ ಕೊಟ್ಟಿದ್ದಾರೆ. ನನಗೆ ಪೊಲೀಸ್ ಪ್ರೊಟೆಕ್ಷನ್ ಜೀವ ಬೆದರಿಕೆ ಇದೆ ಅಂತ ಹೇಳಿದ್ದಾರೆ. ಹೇಳಿದ ಮೇಲೇನು ಬಟ್ ಪೊಲೀಸ್ ನೆಗ್ಲಿಜೆನ್ಸು ಅವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿಲ್ಲ. ಅದರಿಂದ ಇವತ್ತು ಸಾವಾಗಿದೆ ಅವ್ರದ್ದು. ಈಗ ಅದರಿಂದ ಸುಮಾರು ಅವ್ರು ಈ ಹಿಂಬಾಗಿ ಕೈವಾಡ, ದೊಡ್ಡ ದೊಡ್ಡ ಅಫಿಷಿಯಲ್ಸ್ ಕೈವಾಡ ಇದೆ. ಮತ್ತು ನೋಡಿ, ಈಗ ಪೊಲಿಟಿಷಿಯನ್ ಅಂತ ಅದಕ್ಕೆ ಅರೆಸ್ಟ್ ಮಾಡ್ತಾ ಇಲ್ಲ ಇವ್ರಿಗೆ. ನಾನು ಕೇಳ್ತಾ ಇರೋದು ಈ ಪ್ರಶ್ನೆ, ಯಾಕೆ ಈಗ ಇವ್ರಿಗೆ ಅರೆಸ್ಟ್ ಮಾಡ್ತಾ ಇಲ್ಲ? ಈಗ ನಾವು ನಮ್ಮ ಥರ ನಾರ್ಮಲ್ ಪಬ್ಲಿಕ್ ಇದ್ದರೆ ಇಮಿಡಿಯೇಟಾಗಿ ಪೊಲೀಸ್ ಚಿಕ್ಕ ಪುಟ್ಟ ಕೇಸಲ್ಲಿ ಅರೆಸ್ಟ್ ಮಾಡಿಬಿಡ್ತಾರೆ. ಇವ್ರು ಯಾಕೆ ಸಿಟ್ಟಿಂಗ್ MLA ಅದಕ್ಕೆ ಅರೆಸ್ಟ್ ಮಾಡ್ತಾ ಇಲ್ಲ? ನೋಟಿಸ್ ಕಳಿಸ್ಬೇಕು, ಬೇಕಾಗಿಲ್ಲ ಸರ್. ಇದು ಹೀನಸ್ ಕ್ರೈಮ್, ಇಮಿಡಿಯೇಟಾಗಿ ಅರೆಸ್ಟ್ ಮಾಡುವುದು ಇವರಿಗೆ. ಬಟ್ ಪೊಲೀಸರು ನೆಗ್ಲಿಜೆನ್ಸ್ ಮಾಡ್ತಾ ಇದ್ದಾರೆ, ಡಿಲೇ ಮಾಡ್ತಾ ಇದ್ದಾರೆ. ಇದು ಬೆಟರ್ ನೋನ್ ಟು ಪೊಲೀಸವ್ರಿಗೆ, ಯಾಕೆ ಡಿಲೇ ಮಾಡ್ತಾ ಇಲ್ಲ ಅಂತ. ಬೇಕಂತೂ ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಗೊತ್ತಾಗ್ತಿಲ್ಲ. ಅದರಿಂದ ನಾನು ಈ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಕಮಿಷನರ್ ಸಾಹೇಬರು ಇಮಿಡಿಯೇಟಾಗಿ ಅವರೇ ಇನ್ವಾಲ್ವ್ ಆಗಿ ಇದನ್ನ ತನಿಖೆ ಮಾಡಬೇಕು, ಇನ್ನು ಪರ್ಸ್ನಲಾಗಿ ಇನ್ವೆಸ್ಟಿಗೇಷನ್ ಮಾಡಬೇಕು ಸರ್ ಈ ಕೇಸಲ್ಲಿ.
ಯಾವ ವಿಷಯಕ್ಕೆ ಮರ್ಡರ್ ಆಗಿದೆ ಅಂತ ಹೇಳ್ತೀರಿ ನೀವು?
ಸರ್, ಈ ವಿಷಯಕ್ಕೆ
ಇನ್ವಾಲ್ವ್ಮೆಂಟ್ ಅವ್ರದ್ದು ಹೆಂಗೆ ಕಾಣಿಸ್ತಿದೆ ನಿಮಗೆ ಶಾಸಕ?
ಸರ್, ಅವರು ಆಗಲೇ ಮೊದಲು ಕಂಪ್ಲೇಂಟ್ಸ್ ಎಲ್ಲ ಕೊಟ್ಟಿದ್ದಾರೆ ಸರ್. ಏನು ವಿಚಾರ ಅಂದರೆ, ಲ್ಯಾಂಡ್ ಡಿಸ್ಪ್ಯೂಟ್ ಇದೆ, ಲ್ಯಾಂಡ್ ಗ್ರಾಬಿಂಗ್ ಕೇಸ್ದು ಒಬ್ಬ ಮೊದಲು ಅವ್ರಿಗೆ ಫೈಲ್ ಮಾಡಿದ್ದಾರೆ ಶಿವಪ್ರಕಾಶ್ ಅವರು. ನನ್ನ ಇದು ಲ್ಯಾಂಡ್ಗೆ ಬಂದು ಇವರು ಆಕ್ಯುಪೈ ಮಾಡೋಕ್ಕೆಲ್ಲ ಬರ್ತಾ ಇದ್ದಾರೆ ಅಂತ. ಅದೇ ಕೇಸಲ್ಲಿ ಇವ್ರಿಗೆ ಮರ್ಡರ್ ಆಗಿರೋದು, ಲ್ಯಾಂಡ್ ವಿಚಾರದಲ್ಲಿ ಮರ್ಡರ್ ಆಗಿರೋದು, ಬೇರೆ ಯಾವುದಿಲ್ಲ.
ಓಕೆ, ನಿಮ್ಮ
ಆಮೇಲೆ ಇವ್ರ ತಾಯಿಗೇನು ಜೀವ ಬೆದರಿಕೆ ಇದೆ. ಮೊನ್ನೆ ಬಂದು ಕಂಪ್ಲೇಂಟ್ ಕೊಟ್ಟರು, ಮತ್ತೆ ಅವ್ರು ದಬಾವ್ ಬರ್ತಾ ಇದೆ, ಇಲ್ಲ ಪೊಲಿಟಿಷಿಯನಿಂದ ಕೇಸೆಲ್ಲ ವಾಪಸ್ ತಗೊಳ್ಳಿ ಅಂತ. ನಾನು DGPಗೆ ಮತ್ತು ಕಮಿಷನರ್ ಸಾಹೇಬ್ರಿಗೆ ಒಂದು ರಿಕ್ವೆಸ್ಟ್ ಕೇಳ್ತಾ ಇದ್ದೀನಿ, ತಾಯಿಗೆ ಮತ್ತು ಅವ್ರ ಕುಟುಂಬಕ್ಕೆ ಒಂದು ರಕ್ಷಣೆ ಕೊಡಬೇಕು, ಪೊಲೀಸ್ ಪ್ರೊಟೆಕ್ಷನ್ ಆದಷ್ಟು ಬೇಗ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು. ಇಲ್ಲಾಂದರೆ ನೆಕ್ಸ್ಟ್ ಇವ್ರ ಜೀವ ಹೋಗುತ್ತೆ ಅಷ್ಟೇ.
ಹೆಸರು ಸರ್?
ಅಡ್ವೊಕೇಟ್ ಹುಸೇನ್ ಅಂತ.